ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ ಸರ್, ನೀವು ದೀಪ ಯಕ್ಷಿಣಿಗೆ ಸಂಬಂಧಪಟ್ಟಂತೆ ದೀಕ್ಷೆ ಕೊಡ್ತಾ ಇದ್ದೀರಾ, ಸಾಕಷ್ಟು ಕಲಿಯೋರಿಗೆ ಕ್ಲಾಸ್ಗಳು ಮಾಡ್ತೀರಾ, ಅದಾದಮೇಲೆ ಒಂದಷ್ಟು ಜನಕ್ಕೆ ಆಸಕ್ತಿ ಇರೋರಿಗೆ ದೀಕ್ಷೆಗಳು ಕೊಟ್ಟು ಸೊ ಅವರು ಕೂಡ ಇಂಡಿವಿಜುವಲ್ ಆಗಿ ಸಿದ್ಧಿಗಳು ಮಾಡ್ಕೊತಾ ಇದ್ದಾರೆ.
ಹಾಂ, ಹ್ಞೂ,
ಈ ಥರ ಸಿದ್ಧಿಗಳು ಮಾಡ್ಕೊಂಡಿರೋದು ಏನಂದರೆ ಇದೊಂದು ರೀತಿ ಸಾಧನೆ ಅಂತಾನೆ.
ಹೌದು
ಯಾಕಂದರೆ ಅವರು ಕೂಡ ನೆಕ್ಸ್ಟ್ ಗುರುಗಳಾಗೋ ಒಂದು ಸ್ಟೇಜು ಹಂತವಾಗಿ ಬೆಳೀತಾರೆ.
ಹೌದು, ಖಂಡಿತ. ಹ್ಞೂ
ಸೊ ಈ ಒಂದು ಸಾಧನೆಗಳು ಮಾಡ್ಕೋಬೇಕಾದ್ರೆ ಸಿದ್ಧಿ ತೊಗೊಂಡು ಸಾಧನೆಗಳು ಮಾಡಿಕೊಂಡು ಇವತ್ತು ನಿಮ್ಮ ಜೊತೆಯಲ್ಲಿ ಸಂಪರ್ಕ ಸಾಕಷ್ಟು ಜನಕ್ಕೆ ನೀವು ಕೊಟ್ಟಿದ್ದೀರಾ.
ಹ್ಞೂ,
ಸೊ ಅದರಲ್ಲಿ ಒಡನಾಟ ನಿಮ್ಮಲ್ಲಿ ಇನ್ನೂ ಚೆನ್ನಾಗಿದ್ದು, ಸೊ ಇದರಲ್ಲಿ ಒಂದಷ್ಟು ಕಲಿತು ಆ ವಿದ್ಯೆಗಳ ಮುಖಾಂತರ ಸಮಾಜಕ್ಕೆ ಒಂದು ಸಮಸ್ಯೆಗಳಲ್ಲಿರೋರಿಗೆ ಪರಿಹಾರಗಳಂತ ಕೊಡ್ತಾ ಹೋಗೋರು. ಸೊ ಇಂಥವ್ರ ಬಗ್ಗೆ ಒಂದಷ್ಟು ಪರಿಚಯ ಮಾಡಿಕೊಡಿ. ಎಷ್ಟು ಜನ ಈ ಥರದ್ದು ನೀವು ಇದುವರೆಗೂ ಹೊರಗಡೆ ಹೋಗಿದ್ದಾರೆ ನಿಮ್ಮ ಮುಖಾಂತರ, ಯಾವ ರೀತಿ ಅವರು ಹೊರಗಡೆ ಜನಸೇವೆ ಮಾಡ್ತಾಯಿದ್ದಾರೆ, ಆ ಒಂದು ಪರಿಚಯ ಮಾಡಿಕೊಡಿ.
ಖಂಡಿತವಾಗಲೂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಯಕ್ಷಿಣಿ ಲೋಕಮಾತರ ಅಂತ ಹೇಳ್ತೀವಿ.
ಹ್ಞೂ
ಅಂದರೆ ಇಡೀ ಭೂಮಂಡಲದಲ್ಲೇ ಯಕ್ಷಿಣಿ ಶಕ್ತಿನೇ ಇರೋದು ಅಂತ.
ಹ್ಞೂ
ಆದ್ದರಿಂದ ಯಕ್ಷಿಣಿ ಲೋಕಮಾತರ ಅಂತೇಳಿ ಕರೆದೆ, ಲೋಕಕ್ಕೆ ತಾಯಿಯವಳು ಅಂಥೇಳಿ.
ಹ್ಞೂ
ಸೊ ಈ ನಾವು ಸಿದ್ಧಿ ಮಾಡಿಕೊಂಡಿರ್ತಕ್ಕಂಥ ದೇವಿ ಮಹಾಯಕ್ಷಿಣಿ deepa yakshini.
ಹ್ಞೂ
deepa yakshini ಸಿದ್ಧಿ ಸುಮಾರು ಏನಿಲ್ಲ ಅಂದರೂ 1,500 2,000 ಜನ ಅಷ್ಟು ಜನರಿಗೆ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಆದರೆ ಅದರಲ್ಲಿ ಎಲ್ಲರೂ ಸಿದ್ಧಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಲ್ಲ ನಾನು. ಕೆಲವರೆಲ್ಲ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಮಾಡ್ಕೊಳ್ತಾ ಮಾಡ್ಕೊಳ್ತಾ ಪಾಪ ಅವರು ಏನೋ ಒಂದು ಕಷ್ಟಕ್ಕೆ ಅರ್ಧಕ್ಕೆ ಬಿಟ್ಟು ಸುಮ್ಮನಾಗಿರೋರು ಇದ್ದಾರೆ.
ಹ್ಞೂ ಹ್ಞೂ
ಮತ್ತು ಇನ್ನೊಂದಷ್ಟು ಜನ ತುಂಬ ಚೆನ್ನಾಗಿ ಅದನ್ನು ಸಿದ್ಧಿ ಮಾಡಿಕೊಂಡು ಅದರಿಂದ ತುಂಬ ಪ್ರಯೋಜನವನ್ನು ಪಡ್ಕೊಂಡು ಒಂದಷ್ಟು ಜನಕ್ಕೆ ಹೆಲ್ಪ್ ಮಾಡ್ತಕ್ಕಂಥವ್ರು ಇದ್ದಾರೆ. ಇತ್ತೀಚೆಗೆ ನಾವು ಸುಮಾರು ಜನಕ್ಕೆ ನಾವು ಕೊಡ್ತಾನೆ ಇರ್ತೀವಿ. ಆದರೆ ಇತ್ತೀಚೆಗೆ ನಾನು ಸುಮಾರು ಈ ಬೆಳಗಾಮು, ಹುಬ್ಬಳ್ಳಿ ಈ ಕಡೆಯಿಂದ ಎಲ್ಲ ಬಂದಿರತಕ್ಕಂಥವ್ರು ಕೆಲವರಿಗೆಲ್ಲ ಸಿದ್ಧಿ ಕೊಟ್ಟಿದ್ದೆ. ಅದರಲ್ಲಿ ಒಂದಷ್ಟು ಜನಕ್ಕೆ ಬಹಳ ಚೆನ್ನಾಗಿ ಅನುಕೂಲ ಆಗಿದೆ. ಅನುಕೂಲ ಆಗಿದೆ ಅಂದರೆ ದೇವಿನೇ ಸ್ವತಃ ಬಂದು ಅನುಗ್ರಹ ಮಾಡುವಂಥ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ deepa yakshini ಶಕ್ತಿ. ಅದರಲ್ಲಿ ನಮ್ಮಲ್ಲಿ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅಷ್ಟ ದಿಗ್ವಿಜಯ deepa yakshini ಮಹಾಚಕ್ರ ಇದೆ, ಆ ಚಕ್ರನ ತೊಗೊಂಡೋಗಿ ಅದಕ್ಕೆ ಆರಾಧನೆ ಮಾಡೋದು, ರಕ್ತಚಂದನ ಇಟ್ಟು ಆರಾಧನೆ ಮಾಡುವಂಥದ್ದು. ಸೊ ಆ ಆರಾಧನೆಯಿಂದ ಅವರಿಗೆ ದೇವಿ ಪ್ರತ್ಯಕ್ಷಳಾಗಿ ಒಳ್ಳೆಯ ಒಂದು ಅನುಗ್ರಹವನ್ನು ಮಾಡುವಂಥ ಎಷ್ಟೋ ಜನಗಳಿಗೆ ಅನುಕೂಲ ಆಗಿದೆ. ಸೊ ಹಾಗಾಗಿ ಆ ಒಂದು ಬ್ಯಾಚಿನ ಮುಖಾಂತರ ಅವರಿಗೆಲ್ಲ ವಿಶೇಷವಾಗಿರ್ತಕ್ಕಂಥ ಮಂತ್ರಗಳು, ತಂತ್ರಗಳು, ಯಂತ್ರಗಳು, ಈ ಥರ ಸಿದ್ಧಿಗಳು ಇದನ್ನೆಲ್ಲ ಕೊಟ್ಟು ಅವರಿಗೆ ನಾವು ಮುಂದೆ ಹೇಗೆ ಮಾಡಬೇಕು, ಜೀವನದಲ್ಲಿ ಹೆಂಗಿರಬೇಕು ಎಲ್ಲವನ್ನೂ ಅವ್ರಿಗೆ ಮಾರ್ಗದರ್ಶನ ಕೊಡ್ತಾಯಿದ್ವಿ. ಇದೆಲ್ಲ ಯಾಕೆ ಅಂತ ಹೇಳಿದ್ರೆ, ನಮ್ಮ ಈ ಒಂದು ಸಂಸ್ಕೃತಿ ಮತ್ತು ಈ ಒಂದು ಹಿಂದೂ ಸಂಪ್ರದಾಯದಲ್ಲಿ ನಾವು ಶಾಂತ ರೀತಿಯಲ್ಲಿ ಎಲ್ಲ ಒಂದು ಜನಗಳಿಗೂ ಕೂಡ ಅನುಗ್ರಹವನ್ನು ಮಾಡುವಂಥ ಒಂದು ವಿಶೇಷ ಶಕ್ತಿ ಎಲ್ಲರಿಗೂ ಬರಲಿ ಅಂತಕ್ಕಂಥ ಒಂದು ಇದರಲ್ಲಿ ಉದ್ದೇಶದಲ್ಲಿ ಯಾವುದೇ ಒಂದು ಜಾತಿ ಮತ ಕುಲ ಏನು ನೋಡ್ದೇನೆ ಪ್ರತಿಯೊಬ್ಬರಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಶಕ್ತಿಗಳು.
ಹ್ಞೂ
ಎಷ್ಟೋ ಜನ ಮುಸ್ಲಿಮ್ಸು ನಮ್ಮಲ್ಲಿ ಒಂದು ಸಿದ್ಧಿಗಳನ್ನ ತೊಗೊಂಡು ಹೋಗ್ತಾರೆ, ಅದ್ಭುತವಾಗಿರ್ತಕ್ಕಂಥ ಸಿದ್ಧಿಗಳು ಅವರೆಲ್ಲ ಸಿದ್ಧಿ ಮಾಡ್ಕೊಂಡಿದ್ದಾರೆ, ಅವರು ಒಂದಷ್ಟು ಜನಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ.
ಸೊ ಅವರು ಕೂಡ ಮಾಡ್ಕೋತಾರೆ. ಹ್ಞೂ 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 ಹ್ಞೂ.
ಸೊ ಸುಮಾರು ಆದ್ದರಿಂದ ನಾವು ಏನಂದರೆ ತುಂಬ ಹೆಮ್ಮೆಯಿಂದ ಹೇಳ್ಕೊಬೋದು, ಇಲ್ಲಿ ಬರೀ ಇಂಡಿಯಾ ಮಾತ್ರ ಅಲ್ಲ, US ಅಲ್ಲಿ, ಈ ಕಡೆ ನಮ್ಮ ಸ್ವಿಟ್ಜರ್ಲೆಂಡಲ್ಲಿ, ಲಂಡನ್ನಲ್ಲಿ ತುಂಬ ಜನ ಕಾಲ್ ಮಾಡ್ತಾ ಇರ್ತಾರೆ, ತೊಗೊಳ್ತಾ ಇರ್ತಾರೆ. ಅದರಿಂದ ಅದರ ಅನುಭವವನ್ನು, ಎಕ್ಸ್ಪೀರಿಯೆನ್ಸ್ನ ಹಂಚ್ಕೊಳ್ತಾ ಇರ್ತಾರೆ.
ಸೊ ಇದು ಆನ್ಲೈನು ಕೂಡ ನೀವು ಮಾಡ್ತೀರಾ?
ಮಾಡ್ತಾಯಿದ್ವಿ, ಸಿದ್ಧಿಯನ್ನು ಮಾಡ್ತಾಯಿದ್ವಿ, ಸಿದ್ಧಿ ಕೊಡ್ತಾಯಿದ್ದೀವಿ ಅಂತ ಒಂದು ವಿಶೇಷವಾಗಿರ್ತಕ್ಕಂಥ ಇದರಲ್ಲಿ ನಿನ್ನೆನೂ ಒಬ್ಬರು ಫೋನ್ ಮಾಡಿದರು ನನಗೆ, ಬೇಕಾದ್ರೆ ಅವ್ರಿಗೆ ಕಾಲ್ ಮಾಡಿ ನಾವು ಮಾತಾಡಿಸ್ಬೋದು, ಅದೇನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಅವ್ರಿಗೂ ಕೂಡ ಈಗ ಒಂದೆರಡು ದಿವಸದ ಹಿಂದೆ ಅವ್ರಿಗೂ ಕೂಡ ಯಕ್ಷಿಣಿ ಬಂದು ಅವರಿಗೆ ಅನುಕೂಲವನ್ನು ಮಾಡಿದೆ, ಅಂದರೆ ಅನುಭವ ಆಗಿದೆ ಅಂತ ಅವರು ಸ್ವತಃ.
ಸೊ ಆ ಅನುಭವ ಆಗೈತೆ ಅವ್ರಿಗೆ. ಸೊ ಒಬ್ಬರ ಜೊತೆ ಮಾತಾಡೋಣ ಮತ್ತು ಇದರ ಅನುಭವಗಳನ್ನ ಅವರು ಯಾವ ರೀತಿ ಹಂಚ್ಕೋತಾರೆ ಒಂದ್ಸರಿ ಚೆಕ್ ಮಾಡೋಣ, ಒಂದು ರೌಂಡ್ ಟ್ರೈ ಮಾಡಿಬಿಡಿ.
ಖಂಡಿತ ಮಾತಾಡೋಣ. ಹೌದು ಹೌದು, ಖಂಡಿತ ಮಾಡಿ.
ಹಲೋ, ನಮಸ್ತೆ ಗುರುಗಳೇ.
ನಮಸ್ಕಾರ ನಮಸ್ಕಾರ. ಈಗ ನಾವು Swadesh Media ದಲ್ಲಿದ್ದೀವಿ,
ಹಾನ್ ಗುರುಗಳೇ.
ಆಯಿತಾ? ನಿಮಗೆ ಯಕ್ಷಿಣಿ ಸಿದ್ಧಿ ಕೊಟ್ಟಿದ್ನಲ್ಲ, ಅದರ ಅನುಭವನ ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆಲ್ಲರಿಗೂ ಹೇಳಬೇಕು, ನೀವು ಹಂಚ್ಕೋಬೇಕು.
ಹಾನ್ ಗುರುಗಳೇ, ಹೇಳ್ತೀನಿ ಗುರು.
ಅರವಿಂದ್ ಸರ್ ಅವರು ಮಾತಾಡ್ತಾರೆ, ಅವ್ರ ಹತ್ರ ಮಾತಾಡಿ ನೀವು.
ಹಾನ್ ಕೊಡಿ ಗುರು.
ನಮಸ್ಕಾರ ಸರ್.
ನಮಸ್ತೆ ಸರ್, ನಾನು ನಿಮ್ಮ ಅಭಿಮಾನಿ ಸರ್. ನಾವು Swadesh Media ಡೈಲಿ ನೋಡ್ತೀನಿ ಗುರು ಸರ್.
ಸೂಪರ್ ಸೂಪರ್, ಒಳ್ಳೇದಾಯ್ತು. ಯಾವ ಊರು ನೀವು?
ನಾವು ಬೆಳಗಾವಿ ಜಿಲ್ಲಾ.
ಬೆಳಗಾವಿ ಕಡೆ. ಓಕೆ ಓಕೆ.
ಹಾನ್ ರೀ.
ಈಗ ಈ ಯಕ್ಷಿಣಿ ಸಿದ್ಧಿ, deepa yakshiniದು santhosh bhat ರ ಕಡೆಯಿಂದ ನೀವು ತೊಗೊಂಡಿದ್ದೀರಾ, ಆ ಅನುಭವ ಯಾವ ರೀತಿ ಆಗಿದೆ?
ಹಾಂ ಸರ್.
ಏನೆಲ್ಲ ಒಂದು ಅನುಭವ ನಿಮ್ಮದು?
ನಮಗೆ ಅನುಭವ ಗುರುಗಳ ಹತ್ರ ನಾವು ಚೆಕ್ ಮಾಡಿಸಿ ಯಕ್ಷಿಣಿ ಚಕ್ರ ತಗೊಂಡಿದ್ವಿ ಗುರುಗಳು ಕೊಟ್ರು ನಮಗ್ರಿ.
ಹ್ಞೂ ಹ್ಞೂ
ಆಮೇಲೆ ಅದನ್ನು ಅವ್ರ ಕ್ರಮ ಹೇಳಿದ್ರು, ಈ ತರ ಚಕ್ರ ಪೂಜೆ ಮಾಡಿ ಆಮೇಲೆ ಒಂದ್ ಸಿದ್ಧಿ ಮಂತ್ರ ಕೊಟ್ರಿ.
ಹ್ಞೂ
48 ದಿನ ಈ ಮಂತ್ರ ಅಂತಂದ್ರೆ ತಾಯಿ ನಿಮಗೆ ಕನಸಿನಲ್ಲಿ ಬಂದು 48 ದಿನಕ್ಕೆ ದರ್ಶನ ಕೊಡ್ತಾಳಂತ ಹೇಳಿದ್ರಿ ಗುರುಗಳ್ರಿ.
ಹ್ಞೂ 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 ಹ್ಞೂ.
ಅವರು ತಾಯಿ 11ನೇ ದಿನದಿಂದನೇ ದರ್ಶನ ಕೊಡಕ್ ಸ್ಟಾರ್ಟ್ ಮಾಡಿದ್ರು.
ಸೂಪರ್. ಹಾಂ.
11ನೇ ದಿನಕ್ಕೆ ಯಾವ ರೀತಿ ಅಂತಂದ್ರೆ ರೆಡ್ ಸೀರೆ ಡಾರ್ಕ್ ಇದೆ, ಹಣೆಯಲ್ಲಿ ದೊಡ್ಡದಾದ ಕುಂಕುಮ, ಹಾಗೆ ಜಡಿಯನ್ನು ಹಾಗೆ ಬಿಟ್ಕೊಂಡ ದೇವಿ ಆ ಕೂದ್ಲು ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಕೂದಲು ಬಿಟ್ಟಿದ್ದಾರೆ. ಹ್ಞೂ.
ಹಾಗೂ ಕೈಯಲ್ಲಿ ದೊಡ್ಡ ಹಣತೆ ಎರಡು ಕೈಯಲ್ಲಿ ಹಿಡಿದಿದ್ದಾರೆ, ಮಣ್ಣಿನ ದೀಪ ಹಿಡಿದಿದ್ದಾರೆ.
ದೀಪ. ಹಾಂ ಹಾಂ. ಓಕೆ.
ಇದು 11ನೇ ದಿನಕ್ಕೆ ಸರ್.
ಹ್ಞೂ ಹ್ಞೂ
ಆಮೇಲೆ 48ನೇ ದಿನಕ್ಕೆ ಒಂದ್ ಗ್ರೀನ್ ಸೀರೆ ಉಟ್ಟಿದ್ದಾಳೆ ದೇವಿ.
ಹ್ಞೂ. ಓಕೆ. ಹ್ಞೂ
ಒಂದು ಮಡ್ಲಲ್ಲಿ ಒಂದು ಸಣ್ಣ ಮಗುವನ್ನು ಹಿಡ್ಕೊಂಡಿದ್ದಾಳೆ.
ಹ್ಞೂ
ಯಾರಂತ ಕೇಳಿದ್ರೆ ಬಾಯಿ ಬಿಟ್ಟು ಹೇಳ್ತಾ ಇಲ್ಲ, ಆದ್ರೆ ನಾನು deepa yakshini ಅಂತ ಹೇಳಿ ನನ್ನ ಮನಸ್ಸಲ್ಲಿ ಹೇಳ್ತಾ ಇದ್ದಾಳೆ.
ಹ್ಞೂ. Okay okay. ಅಂದರೆ ಡೈರೆಕ್ಟು deepa yakshini ತಾಯಿನೇ ನಿಮಗೆ ದರ್ಶನ ಕೊಟ್ಟಿದ್ದಾರೆ.
ಈ ತರ. ಹಾ, ಡೈರೆಕ್ಟ್ deepa yakshini ತಾಯಿನೇ ದರ್ಶನ ಕೊಟ್ಟಿದ್ದಾಳೆ.
ಹ್ಞೂ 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 ಓಕೆ, ಅಂದರೆ ನೀವು ಅವರನ್ನು ಮಾತಾಡ್ಸೋಕ್ಕೆ ಪ್ರಯತ್ನ ಪಟ್ರಿ, ನಿಮ್ಮ ಜೊತೆ ಮಾತಾಡಿಲ್ಲ ಅಲ್ವಾ?
ಮಾತಾಡಿಲ್ಲ, ಆದ್ರೆ ಮನ್ಸಲ್ಲಿ ಹೇಳ್ತಾ ಇದಾರೆ, ನಾನೇ ನಿಮಗೆ ದರ್ಶನ ಕೊಟ್ಟಿದ್ದು, ನಾನೇ deepa yakshini ತಾಯಿ ಅಂತ ಹೇಳ್ತಾ ಇದ್ದಾರೆ.
Super super.
ಆದ್ರೆ ನಾನ್ ಮಾತಾಡಕ್ ಹೋದ್ರೆ ಅವ್ರು ಮಾತಾಡ್ತಾ ಇಲ್ಲ.
ಹ್ಞೂ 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 ಹ್ಞೂ.
ತೊಡೆಯಲ್ಲಿ ಒಂದು ಚಿಕ್ಕ ಮಗುವನ್ನು ಮಲ್ಸ್ಕೊಂಡಿದ್ದಾರೆ.
ಹಾಂ ಹಾಂ, ಓಕೆ. ಇದೊಂದು ಒಳ್ಳೆಯ ಅನುಭವ, ಗ್ರೇಟ್ ಅನುಭವ ನಿಮಗೆ.
ಹಾ ಸರ್.
ಯಾವ ಸಮಯದಲ್ಲಿ ಆಗಿದ್ದು ಇದು?
ಇದು 48ನೇ ದಿನ ನೈಟು 2:30 ಗಂಟೆ.
ನೀವು ಏನಿದು ಸ್ವಪ್ನದಲ್ಲ ಇಲ್ಲ ಒಂದು ಧ್ಯಾನ ಮಾಡಬೇಕಾದ್ರೆ ಯಾವ ಥರ ಇದು, ನೀವು ಯಾವ ಥರ ಇದನ್ನು ಕಂಡಿದ್ದು?
ಇದು ಗ್ರೀನ್ ಸೀರೆ, ಸಣ್ಣ ಮಗುವನ್ನು ಎತ್ಕೊಂಡ್ ಕುಂತಿದಂತದ್ದು ಸ್ವಪ್ನದಲ್ಲಿ.
ಹ್ಞೂ ಹ್ಞೂ
ಮತ್ತೆ ರೆಡ್ ಕಲರ್ ಸೀರೆ, ಡಾರ್ಕು, ಹಣೆಯಲ್ಲಿ ದೊಡ್ಡದಾದ ಕುಂಕುಮ, ದೇವಿ ಎರಡು ಕೈಯಲ್ಲಿ ಮಣ್ಣಿನ ದೀಪವನ್ನು ಹಿಡ್ಕೊಂಡು ಕುಂತಿದ್ದು.
ಹ್ಞೂ ಹ್ಞೂ ಅಣತೆ
ಇದು ಜಪ ಮಾಡುವಾಗ ಗುರು ಸರ್, ಜಪ ಮಾಡ್ಬೇಕಾದ್ರೆ, ಜಪ ಮಾಡಕ್ ಸ್ಟಾರ್ಟ್ ಆದ್ರೆ ಚಕ್ರದಲ್ಲಿ ದೇವಿ ಬಂದ್ ಕುತ್ಕೊಂಡಂಗೆ ಆಗುತ್ತೆ ಗುರು ಸರ್.
ಜಪ ಮಾಡಬೇಕಾದ್ರೆ. ಹ್ಞೂ ಸೂಪರ್ Super, great. ತುಂಬ ಶಾರ್ಟ್ ಟೈಮಲ್ಲಿ ನೀವು ಸಾಧನೆ ಮಾಡ್ಕೊಂಡಿದ್ದೀರ ಅದು.
ಹಾ ಸರ್, ನಮಗೆ ಮೊದಲು ಆತ್ಮವಿಶ್ವಾಸ ಅನ್ನೋದು ಬಲ ಕಡಿಮೆ ಇತ್ತು. ಈ ತಾಯಿಯ ಜಪ ಮಾಡ್ತಾ ಇದ್ರಿಂದ ನನಗೇನೋ ಒಂದ್ ಮನಸ್ಸಲ್ಲಿ ಉಲ್ಲಾಸ, ಏನೋ ಒಂದ್ ಸಾಧಿಸ್ತೀನಿ ಅನ್ನುವಂತ ಛಲ ಬಂದಿದೆ ಸರ್.
ಸೂಪರ್ ಸೂಪರ್, ಒಳ್ಳೆಯ ಎಕ್ಸ್ಪೀರಿಯೆನ್ಸ್ ಆಗಿದೆ ನಿಮಗೆ.
ಹಾ, ಎಕ್ಸ್ಪೀರಿಯನ್ಸ್ ಆಗಿದೆ ಸರ್.
ಸೊ ಇನ್ನು ನೆಕ್ಸ್ಟು ಮುಂದೆ ಸಂತೋಷ್ ಭಟ್ರ ಹತ್ರ ನೀವು ಗೈಡೆನ್ಸ್ ತೊಗೊಳ್ತಾ ಹೋದರೆ ಅವರು ಇನ್ನೂ ಸ್ಟೆಪ್ ಬೈ ಸ್ಟೆಪ್ ಬೈ ಏನೆಲ್ಲ ಮುಂದೆ ಮಾಡಬೇಕು ಅದ್ರ ಬಗ್ಗೆ ನಿಮ್ಗೆ ಮಾಹಿತಿ ಕೊಡ್ತಾರೆ. ಸೊ ನೀವು ಕಂಟಿನ್ಯೂ ಮಾಡಿ.
ಆಯ್ತು.
ಈಗ ಜಸ್ಟ್ ಫಸ್ಟ್ ಒಂದೆರಡು ಅನುಭವ ನಿಮ್ಗೆ ಆಗಿದೆ, ಅದನ್ನು ನಮ್ಮ ವೀಕ್ಷಕರ ಮುಂದೆ ಶೇರ್ ಮಾಡಿಕೊಂಡ್ರೆ ನೀವು.
ಹಾ ಸರ್.
ಸೊ ಇದೆಲ್ಲ ಒಂದು ಸ್ವಲ್ಪ ಜನಕ್ಕೆ ಇದೆ, ಯಾಕಂದರೆ ಇಂಟ್ರೆಸ್ಟ್ ಇರೋರಿಗೆ ಇದು ಮತ್ತು ಅವರು ಕೂಡ ಸಾಧನೆಗಳು ಮಾಡ್ಕೊಳ್ಳೋಕೆ ಒಂದು ಧೈರ್ಯ, ಈ ಕಾಲದಲ್ಲೂ ಇದನ್ನು ಮಾಡ್ಬೋದು ನಾವು ಅಂತ ಒಂದು ತಿಳಿಸೋದಕ್ಕೋಸ್ಕರ.
ಹಾ ಸರ್.
ತುಂಬ ಒಳ್ಳೆಯದಾಯಿತು ನೀವು ನಮ್ಮ ಜೊತೆ ಮಾತಾಡಿ. ಬೇಸಿಕ್ ಏನು ಮಾಡ್ಕೊಂಡಿರೋದು ನೀವು, ನಿಮ್ಮ ಉದ್ಯೋಗ?
ನಾನು ಹೊಲದಲ್ಲಿ ಮಾಡ್ತೀನಿ.
ವ್ಯವಸಾಯ ಮಾಡ್ತೀರಾ?
ನಂದು ಡಿಗ್ರಿ, ಹಾ, ವ್ಯವಸಾಯ ಮಾಡ್ತೀನಿ. ಡಿಗ್ರಿ ಕಂಪ್ಲೀಟ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ.
ಈಗ ಹೊಲದಲ್ಲಿ ವ್ಯವಸಾಯ ಮಾಡ್ತಾ ಇದ್ದೀನಿ.
ಸೂಪರ್ ಸೂಪರ್, ಒಳ್ಳೆಯದಾಗಲಿ ತಮಗೆ. ಹಾಂ, Okay, ಬಾಯ್.
ಆಯ್ತು, thank you sir.
ಹಾಂ ಸರ್, ಈಗ ಇವರು ಸಿದ್ಧಿದ್ದು ನಿಮ್ಮ ಹತ್ರ ತೊಗೊಂಡು ಎಷ್ಟು ದಿನ ಆಯಿತು?
ನೋಡಿ, ಈ ಫಸ್ಟ್ ಪಾಯಿಂಟ್ ಏನು ಅಂದರೆ, ಇವರು ಅನ್ಎಜುಕೇಟೆಡ್ ಅಲ್ಲ, ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡವರು, ಆಯಿತಾ?
ಹಾಂ, ಎಜುಕೇಷನ್ ಮಾಡಿದ್ದಾರೆ ಮತ್ತು ವ್ಯವಸಾಯ ಮಾಡ್ತಾರೆ.
ಸಿದ್ಧಿಗೆ ಅಂತ ಹೇಳ್ಬಿಟ್ಟು ಇವರು ಬೇಕಾದಷ್ಟಿದೆ ಇವರಿಗೆ. ಇವ್ರಿಗೇನು ಬಡವರು ಮತ್ತು ಏನು ಇಲ್ಲದೆ ಇರೋ ನಿರ್ಗತಿಕರೇನಲ್ಲ ಇವರು.
ಹಾಂ.
ಏನು ಅಂದರೆ ಆ ಸಿದ್ಧಿ ಮಾಡಬೇಕು, ಆ ಹಠ ಅನ್ನೋದಿದೆಯಲ್ಲ ಮನಸ್ಸಲ್ಲಿ, ಅದು ನಮ್ಮನ್ನು ಆ ಒಂದು ಮಟ್ಟದಲ್ಲಿ ಕರ್ಕೊಂಡೋಗ್ಬಿಡುತ್ತೆ.
ಹ್ಞೂ.
ಈಗ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ದೇವಿ ಅವ್ರ ಹತ್ರ ಯಾಕೆ ಮಾತಾಡ್ತಾ ಇದ್ದಾರೆ ಅಂದರೆ ಶತ್ರು ಕಾಟ ಇದೆ, ಅದು ಅವ್ರು ಬಾಯಿ ಬಿಟ್ಟು ಹೇಳ್ತಾ ಇಲ್ಲ.
ಓಕೆ, ಅದನ್ನು ಸರಿ ಮಾಡ್ಕೋಬೇಕು ಅವರು.
ಹಾಂ, ಅದನ್ನು ಸರಿ ಮಾಡಿಕೊಂಡ್ರೆ ಇವರಿಗೆ ಅದು ಕ್ಲಿಯರಾಗಿ ನೀಟಾಗಿ ಮುಂದಕ್ಕೆ ಒಂದು ಅನುಕೂಲ ಆಗುವಂಥದ್ದು, ಅಲ್ಲಿಂದ ಅವರಿಗೆ ಒಂದು ಅನುಗ್ರಹ ಆಗುವಂಥದ್ದು.
ಹ್ಞೂ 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 ಹ್ಞೂ
ಏನಂದರೆ ನನ್ನ ಉದ್ದೇಶ ಏನು ಅಂದರೆ ಎಲ್ಲರಿಗೂ ಕೂಡ ದೇವಿ ಅನುಗ್ರಹ ಆಗಬೇಕು.
ಹ್ಞೂ
ಈಗ ನೋಡಿ, ಬೆಳಗಾಮಲ್ಲಿ ಹೋಗ್ಬಿಟ್ಟು ನಾವು ಎಲ್ಲ ಕಡೆನೂ ಹೋಗ್ಲಿಕ್ಕೆ ಆಗಲ್ಲ.
ಹೌದು.
ಅಲ್ಲಿ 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 ಒಬ್ಬರು ಒಳ್ಳೆ ಈ ಥರದವ್ರು ಇದ್ದರೆ ಒಂದಷ್ಟು ಜನಗಳಿಗೆ ಒಂದು ಒಳ್ಳೆ ಒಂದು ಮಾರ್ಗದರ್ಶನ ಕೊಟ್ಟು ಒಂದು ಅನುಕೂಲವನ್ನು ಮಾಡಿಕೊಡ್ತಾರೆ.
ಹ್ಞೂ
ಅದು ನಮ್ಮ ಉದ್ದೇಶ.
ಸೂಪರ್. ಎಷ್ಟು ದಿನ ಆಯ್ತು ಇವ್ರು ನಿಮ್ಮ ಹತ್ರ ದೀಕ್ಷೆ ತೊಗೊಂಡು?
ಇವರು ಸುಮಾರು ಒಂದು 2 ತಿಂಗಳಾಯಿತು.
2 ತಿಂಗಳಾಗೈತೆ. ಅಷ್ಟರ ಒಳಗಡೆನೇ ಇದೊಂದು ರಿಸಲ್ಟ್ಗಳು ನೋಡ್ತಾ ಇದ್ದಾರೆ.
ಹಾಂ, ಹೌದು, ರಿಸಲ್ಟ್ ಬಂದಿದೆ.
ಸೊ 11ನೇ ದಿನಕ್ಕೆ ತೊಗೊಂಡು ದೀಕ್ಷೆ ತೊಗೊಂಡು 11ನೇ ದಿನಕ್ಕೇ ಅವರಿಗೆ ಆ ಒಂದು ದೇವಿ ಕಾಣಿಸಿರೋದು.
ಹ್ಞೂ ಹ್ಞೂ ಕಾಣಿಸಿರೋದು.
ಸೂಪರ್. ಸೊ ವೀಕ್ಷಕರೇ, ಇದೊಂದು ಯಾಕಂದರೆ ಆಶ್ಚರ್ಯ ಆಗುತ್ತೆ, ಈಗಲೂ ಕೂಡ ಈ ಥರ ಒಂದು ದರ್ಶನವನ್ನು ಮಾಡ್ಬೋದು, ದೇವಿನೇ ಮುಂದೆ ಬರ್ತಾರೆ ಅನ್ನೋ ವಿಚಾರ ಕೇಳಿದ್ರೆ.
ಹ್ಞೂ ಹ್ಞೂ ಇನ್ನೊಂದು ಮಿರಾಕಲ್ ಏನಂದರೆ, 60 ವರ್ಷ ಕುಲಕರ್ಣಿ ಅಂತ ಅವ್ರದ್ದು ಪೂರ್ತಿ ಹೆಸರು.
ಸೊ ಕೆಲವ್ರಿಗೆ
ನಾನು ಅವ್ರಿಗೆ ತುಂಬ ವಯಸ್ಸಾಗಿದೆ, ಸುಮಾರು ಒಂದು 67 ವರ್ಷ ಅವರಿಗೆ ವಯಸ್ಸು.
ಓಕೆ.
ಕುಲಕರ್ಣಿ ಅಂತ ಅವ್ರ ಹೆಸರು. ಪೂರ್ತಿ ಹೆಸರೇನು ಅಂತ ನನಗೂ ಕೂಡ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ನನ್ನ ಹತ್ರ ದೀಕ್ಷೆ ತೊಗೊಂಡಿದ್ರು. ಅವ್ರು ಏನಂದರೆ, ಅವ್ರು ಕರೆಕ್ಟಾಗಿ ಹಿಂಗೆ ಕೂತ್ಕೊಂಡು ಅವ್ರು ಮಾಡಲಿಕ್ಕಾಗಲ್ಲ, ತುಂಬ ಅವ್ರಿಗೆ ಬೆನ್ನು ಎಲ್ಲ ಪ್ರಾಬ್ಲಮ್ ಇದೆ.
ಹ್ಞೂ ಹ್ಞೂ ಓಕೆ.
ಸೊ ಏನು ಮಾಡ್ತಾರೆ ಅವರು, ಮಲ್ಕೊಂಡೇ ಆ ಯಕ್ಷಿಣಿದು ಮಾಡ್ತಾ ಇರ್ತಾರೆ. ನಾನು ಹೇಳ್ತೀನಿ ಅವರಿಗೆ, ನಿಮಗೆ ದೀಪ ಯಕ್ಷಿಣಿದೆಲ್ಲ ಬೇಡ, ಸ್ವಪ್ನ ಯಕ್ಷಿಣಿ ಮಾಡಿ ನಿಮಗೆ ಅನುಕೂಲ ಆಗುತ್ತೆ ಅಂಥೇಳಿ. ಅದ್ರ ಪ್ರಕಾರ ಅವರು ಹಠ ನೋಡಿ, ಆ ವಯಸ್ಸಲ್ಲಿ ಎಷ್ಟೆಷ್ಟೋ ಟೆನ್ಷನ್ಗಳು, ತೊಂದರೆಗಳು, ಹಿಂಸೆಗಳು ಎಲ್ಲ ಇದೆ, ಆದರೂ ಕೂಡ ಅದನ್ನು ಅವರು ಸಾಧನೆ ಮಾಡಬೇಕು ಅಂಥೇಳಿ ಮಾಡ್ತಾರೆ.
ಹ್ಞೂ
ಮಾಡಿಬಿಟ್ಟು ಅವ್ರಿಗೇನು ಒಂದು ಮಿರಾಕಲ್ ನಡೆದಿದೆ ಅವ್ರ ಜೀವನದಲ್ಲಿ ಅಂದರೆ, ಕಣ್ಣು ಏನೇನೂ ಕಾಣಿಸ್ತಾ ಇರಲಿಲ್ಲ. ಈಗ ಸ್ವಲ್ಪ ಕಣ್ಣಿಂದ ಅನುಕೂಲ ಆಗಿದೆ, ಮತ್ತು ಒಂಚೂರು ಬೆನ್ನು ಎಲ್ಲ ಅವ್ರಿಗೆ ಕಡಿಮೆ ಆಗಿದೆ, ಒಂಚೂರು ನಡೆಯೋಕ್ಕೆ ಅವರು ಟ್ರೈ ಮಾಡ್ತಾ ಇದ್ದಾರೆ.
ಹ್ಞೂ ಸೊ
ಎಷ್ಟು ಸಂತೋಷ ಆಗುತ್ತೆ ಇಂಥ ಕೇಸ್ಗಳೆಲ್ಲ ನೋಡಿದ್ರೆ ಅಂದರೆ ತುಂಬ.
ಆರೋಗ್ಯ ಚೇತರಿಕೆ ಆಗ್ತಾ ಇದೆ.
ಹೌದೌದು.
ಸೊ ವೀಕ್ಷಕರೇ ನೋಡಿ, ಈ ಕಾಲದಲ್ಲೂ ಕೂಡ ಈ ಥರದ್ದೊಂದು devi darshana ಮಾಡೋ ಸಾಧ್ಯತೆ ಇದೆ.
ಹ್ಞೂ.
ಆ ಒಂದು ಶ್ರದ್ಧೆ, ನಿಷ್ಠೆ, ಆ ಹಠ ಸಾಧನೆ ಮಾಡೋ ಒಂದು ಛಲ ಇದ್ದವರು ಇವಾಗಲೂ ಕೂಡ ಸಂಪಾದನೆ ಮಾಡ್ಕೋಬೋದು, ಡೈರೆಕ್ಟಾಗಿ ಒಂದು devi darshana ಮಾಡ್ಕೋಬೋದು ಅನ್ನೋ ವಿಚಾರ. ಯಾಕಂದರೆ ಈ ಥರ ಮಾಡ್ಕೊಂಡಿರೋರು ನಮ್ಮ ಮುಂದೆ ಈಗ ಮಾತಾಡಿದ್ರು. ಸೊ ಇವುಗಳನ್ನ ಡೈರೆಕ್ಟ್ ನಿಮ್ಮ ಮುಂದೆ ನಾವು ಪ್ರಸಾರ ಮಾಡ್ತಾಯಿದ್ದೀವಿ. ಯಾರಿಗಾದರೂ ಇದ್ರ ಬಗ್ಗೆ ಇನ್ನೂ ಆಸಕ್ತಿ ಇದ್ದವರು ನೀವು ಡೈರೆಕ್ಟಾಗಿ ಸಂತೋಷ್ ಭಟ್ರ ಜೊತೆ ಮಾತಾಡ್ಬೋದು, ಅವ್ರ ಮುಖಾಂತರ ಮಾರ್ಗದರ್ಶನಗಳು ಸಿಗ್ತವೆ. ಸೊ ನೆಕ್ಸ್ಟು ಇದೇ ಥರದ್ದು ಬೇರೆ ವಿಚಾರಗಳನ್ನ ನಾನು ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.